ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಅಭಿರಾಮನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮೇಡಮ್ ಅವರು ಎಲ್ಲ ಮಾತುಗಳನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ನಾ ಕೆಲವೊಂದು ನಂದು ಒಂದೆರಡು ಪಾಯಿಂಟ್ಗಳನ್ನಷ್ಟೇ ಹೇಳ್ತೀನಿ, ಯಾಕೆಂದ್ರೆ ಎಲ್ಲರಿಗೂ ಹೊಟ್ಟೆ ಹಸಿದಿದೆ, ಈಗ ವೆಯ್ಟ್ ಮಾಡ್ತಾ ಇದ್ದೀರಿ. ಮೊದಲಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು ಎಲ್ಲರಿಗೂ. ಮಹಿಳೆ ಆಡು ಮುಟ್ಟದ ಸೊಪ್ಪಿಲ್ಲ, ಮಹಿಳೆ ಕಾಲಿಡದ ಕ್ಷೇತ್ರವಿಲ್ಲ ಅನ್ನುವ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆ ಈಗ ಮುಂಚೂಣಿಯಲ್ಲಿದ್ದಾಳೆ. ಅದಕ್ಕೆ ನನಗೆ ಖುಷಿಯಾಗಿ ಇಲ್ಲಿ ಬಂದು ನಿಂತು ಖುಷಿಯಾಗಿ ಹೇಳೋದೇನಂದ್ರೆ, ನಮ್ಮ ನಗರಸಭೆ ಇದ್ರಲ್ಲೂ ಅಧ್ಯಕ್ಷೆ ಮಹಿಳಾ ಇದು ಬಂದಿದ್ರಿಂದ ಸವಿತಾ ಮೇಡಮ್ ಅವರು, ಉಪಾಧ್ಯಕ್ಷೆಯಾಗಿ ಶೋಭಾರಾವ್ ನಾನು, ಹಾಗೆ ನಮ್ಮ DC madam ಅವರು ಮಹಿಳೆ, ಆಮೇಲೆ ನಮ್ಮ ರಾಷ್ಟ್ರಪತಿಗಳು ಮಹಿಳೆ, ರಕ್ಷಣಾ ಕ್ಷೇತ್ರದಲ್ಲೂ ನಾವು ಹಿಂದೆ ಉಳಿದಿಲ್ಲ, ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಪಾರುಪತ್ಯವನ್ನು ವಹಿಸಿದ್ದೇವೆ. ಹಾಗೇನೆ ನಾವೊಂದೆರಡು ವಿಷಯಗಳನ್ನ ಇದ್ರ ಬಗ್ಗೆ, ಮಹಿಳಾ ದಿನಾಚರಣೆ ಬಗ್ಗೆ ಜಾಸ್ತಿ ಹೇಳಲ್ಲ. ನನಗೆ ಮೊನ್ನೆ ತುಂಬಾ ಮನಸ್ಸಿಗೆ ನೋವಾಗಿದ್ದ ವಿಚಾರ ಅಂದ್ರೆ, ಮಹಿಳಾ ದಿನಾಚರಣೆ ದಿವಸನೇ ಒಂದು ಹೆಣ್ಣು ಮಗುವನ್ನ ಮುಳ್ಳು ಕಂಟಿಯಲ್ಲಿ ಎಸೆದು ಹೋಗಿದ್ರು. ಅದು ತುಂಬಾ ಮನಸ್ಸಿಗೆ ಬೇಜಾರಾಯ್ತು. ಯಾಕೆಂದ್ರೆ ಈಗ ಏನೋ ಒಂದು ಯಾರೋ ಮಾಡಿದ ತಪ್ಪಿಂದ ಒಂದು ಶಿಕ್ಷೆ ಆಗೋದು ಆ ಮಗುವಿಗಾಗತ್ತೆ. ಅದಕ್ಕಾಗಿ ಸಾಕಷ್ಟು ಸಂಘ ಸಂಸ್ಥೆಗಳಿವೆ. ಏನೋ ಒಂದು ನಿಮ್ಮ ನಜರಿಗೆ ಬಂತಂದ್ರೆ ಅದನ್ನ ಇನ್ಫಾರ್ಮ್ ಮಾಡ್ಬೋದು. ಹಾಗೆಯೇ ನಿಮ್ಮ ವಾರ್ಡಿನಲ್ಲೋ ಅಕ್ಕಪಕ್ಕದಲ್ಲೋ ಬಾಲ್ಯ ವಿವಾಹವನ್ನ ಮಾಡ್ತಿರ್ತಾರೆ, ಆ ತರ ಯಾವ್ದಾದ್ರು ಒಂದು ನಿಮಗೆ ಕಾಣಿಸಿದ್ರೆ ಅದಕ್ಕಾಗಿ ಕೆಲವೊಂದು ಸಂಘ ಸಂಸ್ಥೆಗಳಿವೆ, ಅಲ್ಲಿ ನೀವು ಇನ್ಫಾರ್ಮೇಶನ್ ಕೊಡ್ರಿ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನಗೊಂದೆರಡು ಈ ಮಹಿಳೆಯರ ಬಗ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು
ಕ್ರಾಂತಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಾಗರತ್ನ ಅಕ್ಕೋರವರೇ ಹಾಗೂ ಕಾಂಬಳೆ ಕುಟುಂಬದವರೇ ಹಾಗೂ ರುದ್ರಾಕ್ಷಿ ಮೇಡಮ್ ಅವರೇ, ಶೋಭಾ ಮೇಡಮ್ ಅವರೇ, ಹಾಗೆ ಇಲ್ಲಿ ನೆರೆದಂತಹ ಎಲ್ಲ ಅಣ್ಣಂದಿರಿಗೂ ಅಕ್ಕಂದಿರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಇಲ್ಲಿ ಒಂದು ಮುದ್ದಾದ ಮಕ್ಕಳು ಒಂದು ಇವತ್ತು ಅಂತಾರಾಷ್ಟ್ರೀಯ ದಿನಾಚರಣೆ ಸಲುವಾಗಿ ತಯಾರಾಗಿ ಬಂದಿದೆ, ಅವರಿಗೂ ನನ್ನೆಲ್ಲರಿಗೂ ಶುಭಾಶಯಗಳು. ಹಾಗೆ ನನ್ನ ಅಭಿರಾಮನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಸಿಂಚನ ಕೂಡ ಇವತ್ತು ಹುಟ್ಟುದಟ್ಟಿ ಕಾರ್ಯಕ್ರಮ ಮಾಡ್ಕೋತಾ ಇದ್ದಾರೆ, ಅವರಿಗೂ ಕೂಡ ನನ್ನ ಶುಭಾಶಯಗಳನ್ನು ತಿಳಿಸ್ತೇನೆ. ಯಾಕೆಂದ್ರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹೆಣ್ಣು ನೋಡ್ರಿ, ಯಾವಾಗ ನಾವು ಮನೆಯಲ್ಲಿ ನಾವು ಮೊದಲು ಮಾಡೋದು ಕೆಲಸ ಹೆಣ್ಮಕ್ಳನ್ನೇ ಎಲ್ಲಾನು. ಗಂಡ್ಮಕ್ಳು ಹೊರಗೆ ಹೋಗಿರ್ತಾರೆ, ಅವ್ರ ಮಕ್ಕಳ ಪಾಲನೆ ಪೋಷಣೆ ಮಾಡೋದು ಎಲ್ಲವನ್ನೂ ಹೆಣ್ಮಕ್ಳನ್ನೇ ನಿಭಾಯಿಸ್ಕೊಳ್ತಾಳೆ. ಅವ್ರಿಗೆ ಒಂದು ಅ ಹಿಡ್ಕೊಂಡು ನಾವು ರಟಕ್ಕೆ ಹಿಡ್ಕೊಂಡು ಎಲ್ಲ ಕಲಿಸುವುದು ಇವತ್ತು ಹೆಣ್ಣು ಮಗಳು. ಅದಕ್ಕೆ ಹೆಣ್ಣು ಒಂದು ಕಲ್ತು ಬಿಟ್ರೆ ಒಂದು ಶಾಲೆಯನ್ನು ತೆರೆದಂತೆ ಅಂತ ವಾಕ್ಯ ಹೇಳ್ತಾರೆ. ಎತ್ರ ನಾರಿಯಂತೆ ಪೂಜಂತೆ ರಮಣೀಯಂತೆ ತತ್ರಂತೆ ಅಂತ. ಎಲ್ಲಿ ನಾರಿಯರನ್ನು ಪೂಜಿಸುತ್ತಾರೆ ಅಲ್ಲಿ ದೇವತೆಗಳು ನೆಲೆಸಿರ್ತಾರಂತೆ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಪ್ರಾಧಾನ್ಯತವನ್ನು ಸ್ಥಾನವನ್ನು ಕೊಟ್ಟಾರ. ಗಾಂಧೀಜಿಯವರು ಹೇಳಿದ್ರು, ರಾತ್ರಿ 12 ಗಂಟೆಗೆ ಯಾವಾಗ ಹೆಣ್ಮಕ್ಳು ರಾಜಾರೋಷವಾಗಿ ಅಡ್ಡಾಡ್ತಾಳ ಅವಾಗ ಸ್ವಾತಂತ್ರ್ಯ ಸಿಕ್ತಂತ ಹೇಳ್ತಾರ. ಆದ್ರೂ ಕೂಡ ಇನ್ನೂ ಎಲ್ಲೋ ಒಂದ್ ಕಡೆ ಕೊರತೆ ಇದೆ, ಹೆಣ್ಣು ಮಕ್ಕಳಿಗೆ ಇನ್ನೂ ಆ ತರ ಅವಕಾಶ ಇಲ್ಲ. ಎಷ್ಟೊಂದು ನಾವು ಹೆಣ್ಮಕ್ಳು ಮುಂದುವರೆದೀವಿ ಅಂದ್ರೂ ಕೂಡ ಇನ್ನೂ ನಮ್ಗೆ ಆ ಸ್ಥಾನ ಸಿಗಕತ್ತಿಲ್ಲ. ನೋಡಿ, ಯಾವ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಇಲ್ಲ ಅಂತ ಅನ್ನುವಂಗಿಲ್ಲ, ಎಲ್ಲ ಕ್ಷೇತ್ರಗಳಲ್ಲಿ ಹೆಣ್ಣು ಮಕ್ಕಳು ಇದ್ದೇ ಇದ್ದಾಳೆ. ಇವತ್ತ ರಾಜಕೀಯ ಒಳಗಾಗ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಾಗ್ಲಿ, ಒಂದು ಆರ್ಥಿಕ ಎಲ್ಲ ಕಡೆ ನೋಡ್ಬೇಕಾದ್ರೆ ಎಲ್ಲ ಕಡೆನೂ ಹೆಣ್ಮಗಳೇ. ಬಟ್ ಆ ಹೆಣ್ಣು ಮಗಳಷ್ಟು ಚಾಕು ಚಪ್ಪತೆಯಿಂದ ಆ ನಿಭಾಯಿಸ್ತಾಳ ಮನೆಯನ್ನ ನೋಡಿ, ಗಂಡ್ಮಕ್ಳಿಗೆ ನಿಭಾಯಿಸಕ್ ಆಗಲ್ಲ ಅದನ್ನ. ಅಷ್ಟು ಹೆಣ್ಣು ಮಕ್ಕಳು ಸಹನೆ ತಾಳ್ಮೆಯಿಂದ ಆ ಮನೆಯನ್ನು ನಡೆಸ್ಕೊಂಡು ಹೋಗ್ತಾಳೆ. ಇವತ್ತು ನೋಡಿ, ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ನಮ್ಮ ನಾಗರತ್ನ ಅಕ್ಕೋರು ನಿಭಾಯಿಸ್ತಾರಂದ್ರೆ ಎಷ್ಟೊಂದು ಖುಷಿ ಅನಿಸುತ್ತೆ. ಇವತ್ತು ಇಲ್ಲಿ ಬಂದ ತಕ್ಷಣ ನೋಡಿದ್ರೆ ನಮಗೆ ಒಂದು ಎಷ್ಟು ಮಾಹೋಲ್ ನೋಡಿ, ಇವತ್ತು ಎಷ್ಟು ಸಂತೋಷಮಯ ಆಗೈತಲ್ಲ, ಇದನ್ನ ಬಿಟ್ಟು ಹೋಗಕ್ಕೆ ಮನಸ್ಸು ಬರಂಗಿಲ್ಲ. ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಇಡೀ ಕಾಂಬ್ಳೆ ಕುಟುಂಬದವರು ಕೂಡ ಇಲ್ಲಿ ಬಂದು ಇಷ್ಟೊಂದು ಆ ಬರ್ತಡೇ ಇಲ್ಲಿ ಮಾಡ್ಕೋತಾರ ಅಂದ್ರೆ ಆ ಮಗುವಿಗೆ ನೋಡ್ರಿ, ಎಲ್ಲ ಒಂದು ಬಾಬಾನ ಆಶೀರ್ವಾದ ಆಗ್ಲಿ, ಇವತ್ತು ಇಷ್ಟೆಲ್ಲ ಕೂತವ್ರ ಆಶೀರ್ವಾದ ಕೂಡ ಆ ಮಗುವಿಗೆ ಇವತ್ತು ತಲುಪ್ತೈತಿ. ಅದೇ ಈ ರೀತಿ ಕಾರ್ಯಕ್ರಮ ಮಾಡೋದ್ರಿಂದ ಬಹಳ ಸಂತೋಷ ಅನಿಸ್ತೈತಿ. ಅಕ್ಕೋರು ಕೂಡ ಇಂಥ ವಿಶೇಷ ಕಾರ್ಯಕ್ರಮಗಳು, ನಾನೀಗ ನಗರಸಭೆ ಅಧ್ಯಕ್ಷ ಆದ್ಮೇಲೆ ಮೂರ್ನಾಲ್ಕು ಸಲ ಆಯ್ತು ಬರಕತ್ತೀಗ ನನ್ನ ಅಕ್ಕೋರು ಕರ್ಸಕತ್ತ. ಎಷ್ಟು ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಮಾಡ್ತಾರೆ ನೋಡ್ರಿ. ಮೊನ್ನೆ ಸ್ಮಶಾನದಾಗ ಹೋಗಿ ಕೂಡ ನಾವು ಒಂದು ಬೋರ್ಡ್ ಹಾಕೋ ಕೆಲಸ ಮಾಡಿದ್ರು, ಅದು ಕೂಡ ಒಂದು ಎಷ್ಟು ಉತ್ತಮವಾದ ಕೆಲಸ ಅದು. ಹಾಗೆ ಅವ್ರು ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಒಂದು ಓಂ ಶಾಂತಿಯಿಂದ ಆಗ್ಲಿ ಅಂತ ಕೇಳ್ಕೊಂಡು ನನ್ನನ್ನು ಕೂಡ ಇಲ್ಲಿ ಕರೆಸಿ ಎರಡು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಮಸ್ಕರಿಸಿ ಓಂ ಶಾಂತಿ.
ವೇದಿಕೆ ಮೇಲೆ ಆಸೀನರಾದಂಥ ಲೇಖನ್ ಅವರೇ, ರಾವ್ ಮೇಡಮ್ ಅವರೇ, ನಾಗರತ್ನ ಅವರೇ ಹಾಗೂ ಎಲ್ಲ ಅಕ್ಕಂದಿರೇ, ಮುದ್ದು ಮಕ್ಕಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ಎಲ್ಲ ತಂದೆ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಮುದ್ದು ಮಕ್ಕಳೇ, ಎಲ್ರಿಗೂ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳು ಹಾಗೂ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಅಂಗವಾಗಿ ಇವತ್ತು ಆಚರಿಸಲ್ಪಡುವಂತಹ ದಿನವನ್ನು ಕೂಡ ಶುಭಾಶಯಗಳು. ಹಾಗೂ ಇವತ್ತು ಹುಟ್ಟು ಹಬ್ಬವನ್ನು ಆಚರಿಸುವಂತಹ ಅಭಿರಾಮ್ ಪುಟ್ಟ ಮಗು ಕೂಡ ಹುಟ್ಟು ಹಬ್ಬದ ಶುಭಾಶಯಗಳು. ಸೊ ಇದೊಂದು ಸುದಿನ ಅಂತ ಹೇಳ್ಬೋದು. ಇಲ್ಲಿ ಯಾವ ವಿಚಾರವಾಗಿ ಮಾತಾಡ್ಬೇಕು ಅಂತ ಅನ್ನೋದೇ ಗೊಂದಲದೊಳಗೆ ನಾನು ಅದೀನಿ. ಯಾಕಂದ್ರೆ ನಾಗರತ್ನ ಮೇಡಮ್ ಅವರು ಮೊದಲೇ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಕುರಿತು ಅವ್ರು ಮಾತಾಡಿದ್ರು ಹಾಗೂ ನನ್ನ ಇಬ್ಬರು ಅತಿಥಿಗಳು ಕೂಡ ಅದ್ರ ಬಗ್ಗೆ ಹೇಳಿದ್ರು. ಸೊ ಸಮಯ ಕೂಡ ನೋಡ್ತಾ ಹೋದ್ರೆ 2:20. ಸೊ ಹೊಟ್ಟೆಯೊಳಗ ಗಡಿಬಿಡಿ ಆಗೋ ಹೊತ್ತಾಗ ಮಾತುಗಳು ಮುಖ್ಯ ಅಲ್ಲ ಅಂತ ನಾ ಅನ್ಕೋತೀನಿ. ಆದ್ರೂ ವೇದಿಕೆಯ ಒಂದು ಘನತೆಯನ್ನ ಕಾಯೋಗೋಸ್ಕರ 2 ನಿಮಿಷವನ್ನ ತಗೋತೀನಿ.
ಸೊ ಇವತ್ತು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನ ಜನವರಿ 24, 2008ರಲ್ಲಿ ಇದು ಕಾರ್ಯರೂಪಕ್ಕೆ ಬಂತು. ಇದರ ಉದ್ದೇಶಗಳು ಏನು, ಯಾತಕ್ಕೋಸ್ಕರ ಬಂತು? ಜಾಗೃತಿ ಮೂಡುಗೋಸ್ಕರ ಬಂತು. ಯಾವ ಥರ ಜಾಗೃತಿ ಬೇಕಾಗೈತಿ, ನಾವು ಯಾಕೆ ಇವತ್ತು ಒತ್ತಿ ಹೇಳ್ಬೇಕಾಗೈತಿ ಅಂದ್ರೆ, ಹೆಣ್ಣು ಭ್ರೂಣ ಹತ್ಯೆ ಇರ್ಬೋದು, ಆಮೇಲೆ ವರದಕ್ಷಿಣೆ ಕಿರುಕುಳ ಇರ್ಬೋದು, ಆಮೇಲೆ ಇನ್ನೂ ಸಾಕಷ್ಟು ಅತ್ಯಾಚಾರಗಳು, ದೈಹಿಕವಾಗಿ ಮಾನಸಿಕವಾಗಿ ಅತ್ಯಾಚಾರಗಳನ್ನ ಇದನ್ನ ಹೊಡೆದೋಡಿಸೋ ಸಂಬಂಧ ಜಾಗೃತಿಯನ್ನು ಮೂಡಿಸ್ಬೇಕಾಗೈತಿ. ಈ ಜಾಗೃತಿಯನ್ನ ಹೆಂಗ್ ಮೂಡಿಸೋದು? ಶಿಕ್ಷಣ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಅದಕ್ಕೆ ಸಾಕಷ್ಟು ಯೋಜನೆಗಳನ್ನು ಕೂಡ ಸರ್ಕಾರ ಹಮ್ಮಿಕೊಂಡೈತಿ. ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳತ್ತೆ, ಸಾಕಷ್ಟು ನಾವು ಮಾಡ್ತಾ ಇದ್ದೀವಿ. ಹಾಗೂ ಆರ್ಥಿಕ ಸವಲತ್ತುಗಳನ್ನ ಕೊಡ್ತಾ ಇದೆ. ಹೌದಾ? ಇವತ್ತು ಸುಕನ್ಯಾ ಯೋಜನೆ ಇರ್ಬೋದು, MSC ಇರ್ಬೋದು, ಮ್ಯೂಚುವಲ್ ಫಂಡ್ಸ್ ಕೂಡ ಹೆಣ್ಣು ಮಕ್ಕಳ ಹೆಸರಿನಲ್ಲಿಟ್ರೆ ಮುಂದೆ ಅವರ ಒಂದು ದೊಡ್ಡವರಾದಾಗ ಈ ಆರ್ಥಿಕ ಸಮಸ್ಯೆಗೆ ಒಳಪಡಬಾರ್ದು ಒಂದು ಹೆಣ್ಣು ಅನ್ನೋಗೋಸ್ಕರ ಸಾಕಷ್ಟು ಯೋಜನೆಗಳನ್ನ ಹಮ್ಮಿಕೊಂಡಾರ. ಇದೆಲ್ಲ ಸರಿ, ನಾವು ಅಡಿಗೆ ಮನೆಯಿಂದ ಹಿಡಿದ ಎಲ್ಲಿವರೆಗೂ ಅಂತಂದ್ರೆ ಅಂತರಿಕ್ಷದೊಳಗನು ಹೆಣ್ಣು ಮಕ್ಕಳು ಎಲ್ಲಾ ರಂಗದೊಳಗೂ ಅದೀವಿ. ಈಗ ಅಲ್ಲಿ ಹೇಳ್ಬಿಟ್ರು ಯಾವ ರಂಗದೊಳಗೆ ಬಿಟ್ಟಿವಿ ಹೇಳ್ರಿ ನಾವು, ಆದ್ರೂ ಕೂಡ ಒಂದ್ ಅಳಕೈತಿ. ಈಗ ನಾನಾ ಹೊರಗೆ ಹೋಗಿ 10:30 11 ಗಂಟೆ ಆಯ್ತು ಅಂದ್ರ ಮನೆಯಾಗ ಅಲಾರಾಮ್ ಶುರು ಆಗ್ತಿರ್ತೈತಿ, ನನಗೂ ಕೂಡ ಇದೆ ಡಬ ಡಬ ಅನ್ನಕ್ ಶುರು ಆಗತ್ತ. ಇದು ಯಾವಾಗ ಹೋಗತ್ತ? ಇದಕ್ಕೆ ಯಾವ ತರದ ಶಿಕ್ಷಣ ಬೇಕು ಹೇಳ್ತೀವಿ ನಾವು, ಭಾಷಣ ಮಾಡುವಾಗ ಹೇಳ್ತೀವಿ, ಮನೆಯೊಳಗೆ ಹೇಳ್ತೀವಿ, ಹೆಣ್ಮಕ್ಳನ್ನ ಬಹಳ ಮರ್ಯಾದೆಯಿಂದ ಕಾಣ್ರಿ, ಗೌರವ ಕೊಡ್ರಿ. ಯಾಕಂದ್ರೆ ಎಲ್ಲದ್ರಾಗೂ ಶುರು ಆಗೋದೇ ಹೆಣ್ಣಿನ ಹೆಸರಿನಿಂದ. ವಿದ್ಯಾದೇವತೆ ತಗೊಳ್ರಿ ಸರಸ್ವತಿ, ಧನ ಸಂಪತ್ತನ್ನು ತಗೊಳ್ರಿ ಲಕ್ಷ್ಮಿ, ಜೀವಧಾರೆ ತಗೊಳ್ರಿ ಗಂಗೆ, ಆಮೇಲೆ ಸಂರಕ್ಷಣೆ ಮಾಡುವಂತಹದ್ದು ಪಾರ್ವತಿ, ದುಷ್ಟ ಶಕ್ತಿಗಳನ್ನ ಹೋಗಲಾಡಿಸೋಳು ದುರ್ಗೆ, ಇನ್ನು ಎಷ್ಟೋ ಸಾಕಷ್ಟು ದೇವತೆಗಳ ಹೆಸರುಗಳೇ ಅದಾವು. ಹೌದಾ? ನಾವೆಲ್ಲ ಹೆಸರುಗಳನ್ನ ಇಟ್ಟುಕೊಂಡಿವಿ. ಆದ್ರೆ ಈಗ ಮುಖ್ಯವಾಗಿ ನಾವು ತರಬೇಕಾಗಿರೋದು ನಮ್ಮ ವಿಚಾರಧಾರೆಗಳನ್ನ. ನಾವು ಹೆಣ್ಣಾಗೇನೆ, ಹೆಣ್ಣು ಹೆಣ್ಣಿಗೆನೆ ಶತ್ರು. ನಾವು ಹೆಣ್ಣು ಗಂಡನ್ನ ಬೆಳೆಸ್ಬೇಕಾದ್ರ ಇಬ್ರು ಸಮಾನರೇ ಅನ್ನೋದನ್ನ ಕಲಿಸ್ಕೊಡ್ಬೇಕಾಗೈತಿ. ನಾವೇ ಗಟ್ಟಿಯಾಗಿ ನಿಂತ್ರಿ ಹೆಣ್ಣು ಭ್ರೂಣ ಹತ್ಯೆ ಕೂಡ ಹೋಗತ್ತ, ಮುಂದೆ ನಮಗೆ ಆಗುವಂತ ಅತ್ಯಾಚಾರಗಳಿಗೆ ನಾವು ಬಲವಾಗಿ ಎಲ್ಲರ ಜೊತೆಗೆ ಒಂದಾಗಿ ನಿಂತ್ವಿ ಅಂದ್ರೆ ಇದು ಕೂಡ ಕಡಿಮೆ ಆಗತ್ತ ಅಂತ ನನ್ನೊಂದು ಅನಿಸಿಕೆ. ಇವೆಲ್ಲ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕಾಗೈತಿ? ಮನೆಯೊಳಗ ತಂದೆ ತಾಯಿ ಅಕ್ಕ ತಂಗಿ ನೋಡುವಂತ ದೃಷ್ಟಿಕೋನ ಇರ್ಬೋದು, ನಮ್ಮ ವಿಚಾರಗಳನ್ನಿರ್ಬೋದು. ನಾವು ಗಂಡು ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಆ ವಿಚಾರಗಳನ್ನ ಸರಿಯಾದ ರೀತಿಯಲ್ಲಿ ಹಾಕಿದ್ದೇ ಆಯ್ತು ಅಂದ್ರೆ ಈ ಎಲ್ಲಾ ತೊಂದರೆಗಳಿಂದ ಸಾಕಷ್ಟು ಕಡಿಮೆ ಆಗ್ತಾವು. ನಾವು ಹೆಣ್ಣು ಮಕ್ಕಳು ಬೇಕಾಗಿರೋದು ಇಷ್ಟೇ, ಒಂದು ಅವಕಾಶ, ಒಂದು ಬೆಂಬಲ, ಸಹಕಾರ ಹಾಗೂ ನಮಗೆ ಇರುವಂತ ಇದಕ್ಕೆ ಪ್ರೋತ್ಸಾಹ ಬೇಕಾಗೈತಿ. ನಾವು ಸಬಲೀಕರಣ ಮಾಡ್ಕೋಬೇಕಾಗೈತೆ ಅಷ್ಟೇ. ಈಗಿನ ಇವತ್ತಿನ ದೇಹವಾಕ್ಯ ಆಗ್ಲಿ ಅಥವಾ ಒಂದು ಥೀಮ್ ಕೂಡ ಅದೇ ಇದೆ. ಏನಂತ ಇದೆ? ಹೆಣ್ಣು ಮಕ್ಕಳನ್ನ ಶಿಕ್ಷಣ ಕೊಡಬೇಕು ಹಾಗೂ ಸಬಲೀಕರಣಗೊಳಿಸ್ಬೇಕು ಅಂತ ಐತಿ. ಯಾವ ರೀತಿ ಸಬಲೀಕರಣ? ನಾವು ಗಳಿಸಕತ್ತಿಲ್ಲೇನು?
ಕತ್ತೀವಿ. ಎಲ್ಲಾ ಹೆಣ್ಮಕ್ಳು ಎಲ್ಲ ರಂಗದೊಳಗುನು ಗಳಿಸಾಕತ್ತಾರ. ಆದ್ರೂ ಎಲ್ಲಿ ನಮಗ್ ಬೇಕಾಗೈತಿ ಅಂದ್ರೆ ಈ ಮೌಲ್ಯಗಳನ್ನ ರೂಢಿಸುವಲ್ಲಿ ನಾವೊಂದು ಸಮಾಜದೊಳಗ, ಯಾಕಂದ್ರೆ ಸಮಾಜದೊಳಗ ನಾವು ಎಷ್ಟು ಚೆನ್ನಾಗಿ ಮುಂದುವರಿತೀವೋ, ಒಂದು ಚೌಕಟ್ಟಿನೊಳಗೆ ಇಟ್ಟುಕೊಂಡು ನಾವು ಹೆಣ್ಣನ್ನ ಎಷ್ಟು ಸಶಕ್ತರನ್ನಾಗಿ ಮಾಡ್ತೀವೋ ಅವಾಗ ಅದು ನಿಜವಾದ ಸಬಲೀಕರಣ ಅನ್ಬೋದು, ಅಥವಾ ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಗೌರವ ಕೊಡುವಂಥದ್ದು ಹಾಗೂ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡುವಂಥದ್ದು ಇರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಎಲ್ಲ ತಾಯಂದಿರಿಗೂ ಹಾಗೂ ತಂದೆಯಂದಿರಿಗೂ ಅಣ್ಣ ತಮ್ಮಂದಿರಲ್ಲೂ ಒಂದ ಕಳ್ಕಳಿ, ನಾವು ಮಕ್ಕಳನ್ನ ಬೆಳೆಸುವಾಗ ಗಂಡ್ ಮಕ್ಳು ಇರ್ಬೋದು, ಹೆಣ್ಮಗು ಇರ್ಬೋದು, ಎರಡೂ ಸಮ ನೋಡುವಂತ ದೃಷ್ಟಿಕೋನ ಬದಲಾಗಬೇಕು. ಯಾರಲ್ಲೂ ಕಡಿಮೆ ಇಲ್ಲ, ಎಲ್ಲರೂ ಒಂದೇ ಅನ್ನೋದನ್ನ ನಾವು ಬೆಳೆಸ್ಕೊತಾ ಹೋದ್ವಿ ಅಂದ್ರೆ ಬಹಳ ತುಂಬಾ ಬೇಗ ನಾವು ಎಲ್ಲನೂ ಮೀರಿ ನಿಂದಿರ್ತೀವಿ ಅಂತ ಹೇಳಿ ನಮ್ಮ ಒಂದು ರಾಷ್ಟ್ರ ಇನ್ನೂ ಉನ್ನತಿ ಮಟ್ಟಕ್ಕೆ ಏರತ್ತ ಅಂತ ಹೇಳಿ ಒಂದೆರಡು ಮಾತನಾಡಕ್ಕೆ ಅವಕಾಶ ಮಾಡಿಕೊಡಂತ ಎಲ್ಲ.